Hi hi ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ big hi. Bigg Boss Kannada season 11ನ contestant ಆಗಿರುವಂತಹ ನಮ್ಮ ತ್ರಿವಿಕ್ರಮ್ ಅವ್ರ ಬಗ್ಗೆ ಮಾತಾಡಲೇಬೇಕು ಇವತ್ತು. ಯಾಕೆ ಅಂತಂದರೆ ತ್ರಿವಿಕ್ರಮ್ ಅವರು ಓಕೆ ಆಯಿತಾ, ಫ್ರ್ಯಾಂಕ್ ಎಲಿಮಿನೇಷನ್ ಆದರೂ ಕೂಡ ಅದು ನಮಗೆ ಗೊತ್ತು ಫ್ರ್ಯಾಂಕ್ ಅಂತ, ಅವ್ರಿಗೆ ಗೊತ್ತಿಲ್ಲ. ಆದರೆ ಅವ್ರು ಹ್ಯಾಂಡಲ್ ಮಾಡಿದ ರೀತಿ ಇದೆಯಲ್ಲ ತ್ರಿವಿಕ್ರಮ್ ಅವರು, ತುಂಬ ನನಗೆ ಇಷ್ಟ ಆಯಿತು. ಅಂದರೆ ಎಷ್ಟು ಚೆನ್ನಾಗಿ, ಏನು ಓವರ್ ಆ್ಯಕ್ಟಿಂಗು ಓವರ್ ಡ್ರಾಮಾ ಏನೂ ಇಲ್ಲದೇ ತುಂಬ ಚೆನ್ನಾಗಿ ಆ ಒಂದು ಅವ್ರು ಹ್ಯಾಂಡಲ್ ಮಾಡಿದ ರೀತಿ ಇತ್ತಲ್ಲ, ಅದು ನನಗೆ ತುಂಬ ಇಷ್ಟ ಆಯಿತು. ತ್ರಿವಿಕ್ರಮ್ ಅವರೇ ಆಯಿತಾ, ನೀವು ಡಿಸರ್ವ್ ಕಂಟೆಸ್ಟೆಂಟು, ವಿನ್ ಆಗೋಕೆ ಕೂಡ ನೀವು ಡಿಸರ್ವ್ ಆಗಿದ್ದೀರಾ. ನಿಮಗೋಸ್ಕರವಾಗಿ ಸಾವಿರಾರು ಲಕ್ಷಾಂತರ ಫ್ಯಾನ್ಸ್ಗಳು ನಿಮ್ಮನ್ನು ವಿನ್ ಆಗಬೇಕು ಅಂತ ನಿಮ್ಮನ್ನು ಪ್ರತಿದಿನ ವಾಚ್ ಮಾಡ್ತಾ ಇದ್ದಾರೆ, ನಿಮಗೆ ಸಪೋರ್ಟ್ ಮಾಡ್ತಿದ್ದಾರೆ, ನಿಮಗೆ ವೋಟ್ ಹಾಕ್ತಾ ಇದ್ದಾರೆ. ನಿನ್ನ ಮುಂದೆ ಆದರೂ ತ್ರಿವಿಕ್ರಮ್ ಅವರೇ ಓಕೆ, ನೀವು ಭವ್ಯಗೌಡರಿಗೆ ಸಪೋರ್ಟ್ ಮಾಡ್ತೀರಾ, ಮಾಡಬೇಡಿ ಅಂತ ಹೇಳಲ್ಲ ನಾವು, ಮಾಡಿ. ಅವರೇ ಹೇಳ್ತಾ ಇದ್ದಾರೆ, ಭವ್ಯಗೌಡನೇ ಹೇಳ್ತಾ ಇದ್ದಾರೆ, ನನಗೆ ತಮ್ಮನ ಸ್ಥಾನ ಕೊಟ್ಟಿದ್ದಾರೆ ತ್ರಿವಿಕ್ರಮ್ ಅವರು. ಓಕೆ, ನಿಮ್ಮಿಬ್ಬರದು ಅಣ್ಣ ತಂಗಿ ಬಾಂಡು, ನಾವು ಯಾವತ್ತೂ ಕೂಡ ಭವ್ಯಗೌಡ ಮತ್ತು ತ್ರಿವಿಕ್ರಮ್ ಅವ್ರದ್ದು ಅಣ್ಣ ತಂಗಿ ಅಂತಲೇ ಹೇಳಿದ್ದೀವಿ ಬಿಟ್ಟರೆ ಬೇರೆ ಯಾವತ್ತೂ ಏನೂ ಹೇಳಿಲ್ಲ, ಸರಿನಾ? ಹಾಗಾಗಿ ನೀವು ಸಪೋರ್ಟ್ ಮಾಡಿ ಭವ್ಯಗೌಡನಿಗೆ, ತಪ್ಪಲ್ಲ. ಆದರೆ ನಿನ್ನ ಮುಂದೆ ನಿಮಗೆ ಓಟ್ ಹಾಕುವಂತಹ ಫ್ಯಾನ್ಸಿಗೆ, ನಿಮ್ಮನ್ನು ಸಪೋರ್ಟ್ ಮಾಡುವಂಥ ಫ್ಯಾನ್ಸಿಗೋಸ್ಕರವಾಗಿ ನೀವು ಗೇಮ್ ಆಡಬೇಕು, ಗೇಮ್ ವಿನ್ ಆಗಬೇಕು ಅಂತ ನಿನ್ನ ಮುಂದೆ ಆ ಫ್ರೆಂಡ್ಶಿಪ್ ಎಲ್ಲ ಸ್ವಲ್ಪ ಬದಿಗೊತ್ತಿ ನಿಮ್ಮನ್ನು ನೀವು ಪ್ರೊಜೆಕ್ಟ್ ಮಾಡ್ಕೊಳ್ಳಿ, ನೀವೇನು ಅನ್ನೋದನ್ನು ತೋರಿಸಿ ಅಂತ ಹೇಳ್ತೀನಿ. ನಿನ್ನೆ ನಿಮ್ಮನ್ನು ನೋಡೋತ್ತಿಗೆ ನಿಜವಾಗ್ಲೂ ಒಂದು ಕಡೆ ದುಃಖ ಆಯಿತು, ಒಂದು ಕಡೆ ಖುಷಿ ಆಯಿತು. ಏಕೆಂದರೆ ಮನುಷ್ಯ ನೋಡೋಕ್ಕೆ ತುಂಬ ಮೆಚುರಿಟಿ ಇರುವಂಥ ಮನುಷ್ಯನ ಥರ ಕಾಣ್ತೀರ ನೀವು, ತುಂಬ ಮೆಚುರಿಟಿ ಇದೆ ತ್ರಿವಿಕ್ರಮ್ ಅವರೇ ನಿಮಗೆ. ನೀವು ಮಾತಾಡೋ ಮಾತುಗಳಾಗಿರ್ಬೋದು, ಒಂಥರ ತುಂಬ ನೋವುಗಳನ್ನು ತಿಂದಂತಹ ಮನುಷ್ಯ ಕಲ್ಲಾಗ್ತಾನೆ ಅಂತಾರಲ್ಲ, ಅದು ನಿಮ್ಮನ್ನು ನೋಡಿ ನನಗೆ ಅನ್ನಿಸ್ತು. ಅಂದರೆ ತುಂಬ ಸ್ಟೇಬಲ್ ಇದ್ದೀರಾ ನೀವು, ಎಲ್ಲವನ್ನೂ ತಡ್ಕೊಳ್ಳುವಂತಹ ಕೆಪಾಸಿಟಿ ನಿಮಗಿದೆ ಅನ್ನಿಸ್ತು ತ್ರಿವಿಕ್ರಮ್ ಅವರೇ. ನಿನ್ನ ಮುಂದೆ ನಿಮಗೋಸ್ಕರ ಗೇಮ್ ಆಡಿ ಅಂತೀನಿ. ಓಕೆ, ತ್ರಿವಿಕ್ರಮ್ ಮೋಕ್ಷಿತ ಬಗ್ಗೆ ನಾನು ಹೇಳಲೇಬೇಕು. ನಿನ್ನೆ ಎಪಿಸೋಡ್ ನೋಡಿದಾಗ ನನಗೊಂದು ಕ್ಷಣ ಏನನ್ನಿಸ್ತು ಅಂದರೆ, ಮೌನ ಮಾತಾದಾಗ ಮನಸ್ಸು ಆಯಿತಾ ಕರಗಿ ಕಣ್ಣೀರಾಗುತ್ತಂತೆ ಆಯಿತಾ. ಇದನ್ನು ಒಂದು ಸುಮ್ಮನೆ ಆಯಿತಾ ಹೇಳ್ತಾ ಇದ್ದೀನಿ. ಅಂದರೆ ಮೌನ ಮಾತಾದಾಗ ಮನಸ್ಸು ಕರಗಿ ಕಣ್ಣೀರಾಗುತ್ತಂತೆ. ಅದನ್ನು ನಾನು ಮೋಕ್ಷಿತವ್ರ ಕಣ್ಣಲ್ಲಿ ಇವತ್ತು ನೋಡಿದೆ. ಎಷ್ಟೋ ವಿಷಯಗಳು ಆಯಿತಾ ಮನಸ್ಸೊಳಗಡೆ ಇದ್ದರೂ ಕೂಡ ಹೇಳೋಕ್ಕಾಗ್ದೇ ತ್ರಿವಿಕ್ರಮ್ ಅವರು ಎಲಿಮಿನೇಷನ್ ಅಂತೇಳಿ ಆ ಡೋರ್ ಹತ್ರ ಹೋದ ಮೇಲೆ ಅವರಿಗೆ ಬಂದಂತಹ ಕಣ್ಣೀರು ಅದು ನಿಜವಾಗ್ಲೂ ನನಗೆ ಅನ್ನಿಸ್ತು. ಅಂದರೆ ಯಾವಾಗಲೂ ಅಷ್ಟೇ ಮನಸ್ಸು ಕರಗಿದಾಗ ಆ ಮನಸ್ಸಲ್ಲಿರುವಂತಹ ಪ್ರೀತಿ ಇರ್ಬೋದು, ಒಬ್ಬರ ಬಗ್ಗೆ ಇರುವಂತಹ ಒಂದು ಒಪಿನಿಯನ್ನು ಅದು ಕಣ್ಣೀರಾಗಿ ಹರಿಯುತ್ತಂತೆ. ಅದನ್ನು ನಾನು ಮೋಕ್ಷಿತ್ ಅವ್ರ ಹತ್ರ ನೋಡಿದೆ. ತ್ರಿವಿಕ್ರಮ್ ಅವರು ಮೋಕ್ಷಿತ್ ಅವ್ರ ಬಗ್ಗೆ ಅವ್ರಿಗೆ ಎಷ್ಟು ಒಂದು ಒಲವಿದೆ ಅವರಿಗೆ, ಅದನ್ನು ಕ್ರಶ್ ಅಂತಿರೋ ಅವರೇ ಹೇಳ್ತಾ ಇದ್ದಾರೆ, ನಾನು ನಿಮ್ಮ ಫ್ಯಾನ್ ಮೋಕ್ಷಿತ, ನಾನು ನಿಮ್ಮ ಫ್ಯಾನ್ ಅಂತ ಇದ್ದಾರೆ. ಅದನ್ನೆಲ್ಲ ನೋಡಿದಾಗ ಮನುಷ್ಯ ಒಳಗಡೆ ತುಂಬ ಇಟ್ಕೊಂಡಿದ್ದಾರೆ ತ್ರಿವಿಕ್ರಮ್ ಅವ್ರ ಒಳಗಡೆ ತುಂಬ ಇದೆ, ಹೇಳಕ್ಕೆ ತುಂಬ ಇದೆ, ಬಟ್ ಹೇಳೋಕ್ಕಾಗ್ತಿಲ್ಲ ಅನ್ನೋದು ನನಗೆ ಗೊತ್ತಾಗ್ತಾ ಇದೆ.
ನಾನು ನಿಮ್ಮ ಫ್ಯಾನ್ ಮೋಕ್ಷ, ಅದು ಮೋಕ್ಷಿ ಮೋಕ್ಷಿ ಅಂತ ಅವ್ರು ಯಾವತ್ತೂ ಕೂಡ ಮೋಕ್ಷಿತನ ಮೋಕ್ಷಿ ಮೋಕ್ಷಿ ಅಂತ ಕರೆದಿದ್ದನ್ನೇ ನಾನು ನೋಡಿಲ್ಲ. ಬಟ್ ಇವತ್ತು ಒಂದು 4-5 ಟೈಮ್ ಮೋಕ್ಷಿ ಮೋಕ್ಷಿ ಅಂತ ಅಂದಿದ್ದು ನನಗಂತೂ ಕೇಳಿ ಖುಷಿ ಆಯಿತು. ನಾನು ನಿಮ್ಮ ಫ್ಯಾನ್ ಮೋಕ್ಷಿ ಅಂತ ಹೇಳಿದ್ದು, ಅದಾದ ನಂತರ ಅರ್ಥ ಆಯ್ತಾ ಅರ್ಥ ಆಯ್ತಾ ಅಂತ ಹೊಡೆದಿದ್ದು, ಅದಂದರೆ ನಿಂಗೆ ಅರ್ಥ ಮಾಡಿಸಿ ಮಾಡಿಸಿ ನಂಗೆ ಸಾಕಾಯ್ತು ಅಂದಿದ್ದು, ಅದೆಲ್ಲ ಕೂಡ ತುಂಬ ಕ್ಯೂಟಾಗಿತ್ತು. ಮತ್ತು ಆ ಒಂದು ಎಂತ ಹೇಳ್ತಾರಲ್ಲ, ಅವ್ರು ಹೋಗತ್ತಿಗೆ ಅವ್ರು ಫೀಲ್ ಮಾಡಿದ್ದು, ಮೋಕ್ಷಿತನ ಹತ್ರ ಹೇಳಿದ್ದು, ಅದು ಎಲ್ಲವೂ ಕೂಡ ನಿಜವಾಗ್ಲೂ ಕೂಡ ನನಗಿಷ್ಟ ಆಯಿತು. ನಾನು ಡೇ ಒನ್ನಿಂದ ಹೇಳ್ತಾ ಇದ್ದೀನಿ ತ್ರಿವಿಕ್ರಮ್ ಮೋಕ್ಷಿತ ಬಗ್ಗೆ. ನನಗೆ ಅವರಿಬ್ಬರ ಬಗ್ಗೆ ನಾನು ಏನಂತ ಹೇಳ್ತಿದ್ದೀನಿ ಅಂದರೆ, ನೀವು ಅದನ್ನ ಏನು ಬೇಕಾದರೂ ಹೇಳ್ಕೊಳ್ಳಿ ಆಯಿತಾ. ತ್ರಿವಿಕ್ರಮ್ ಅವರಿಗೆ ಮೋಕ್ಷಿತನ ಬಗ್ಗೆ ಒಂದು ಕ್ರಶ್ ಇದೆ, ಒಂದು ಲವ್ ಇದೆ ಅನ್ನೋದು ನಮಗೆ ಗೊತ್ತು. ನಾನು ಡೇ ಒನ್ನಿಂದ ನಿಮಗೆ ಅದೇ ಹೇಳ್ತಾ ಬರ್ತಾ ಇದ್ದೀನಿ. ಏಕೆ ಅಂತಂದರೆ ದೂರ ಇದ್ದ ಮಾತ್ರಕ್ಕೆ ಅವರಿಬ್ಬರು ಮಾತಾಡ್ತಿಲ್ಲ ಅನ್ನೋ ಮಾತ್ರಕ್ಕೆ ಒಬ್ಬರ ಬಗ್ಗೆ ಒಬ್ರು ಪ್ರೀತಿ ಇರಬಾರ್ದಂತ ಏನಿಲ್ಲ, ಒಬ್ಬರ ಬಗ್ಗೆ ಒಬ್ಬರಿಗೆ ಕ್ರಶ್ ಇರಬಾರ್ದಂತ ಏನಿಲ್ಲ. ಬಟ್ ನಿನ್ನೆ ಎಪಿಸೋಡ್ ನೋಡಿದಾಗ ಖಂಡಿತವಾಗೂ ಎಷ್ಟೋ ಜನಕ್ಕೆ ಅನಿಸಿರುತ್ತೆ, ಅನ್ಸಿರುತ್ತಾ ಅನ್ಸಿರಲ್ವ? ನೀವೇ ಹೇಳಿ, ಅನ್ಸಿರುತ್ತೆ ತಾನೆ? ಖಂಡಿತವಾಗೂ ಯಾರ್ಯಾರು ಆಯಿತಾ ತ್ರಿವಿಕ್ರಮನ್ನ ಇಷ್ಟಪಡ್ತಾರೆ ಅವರೆಲ್ಲರಿಗೂ ನಿನ್ನೆ ನೋಡಿದಾಗ ತ್ರಿವಿಕ್ರಮ್ ಅವರು ಮೋಕ್ಷಿತನಿಗೆ ನಾನು ನಿಮ್ಮ ಫ್ಯಾನ್ ಅಂತ ಹೇಳೋದು, ಮೋಕ್ಷಿ ಮೋಕ್ಷಿ ಅಂತ ಕರೆಯೋದು, ಅದೆಲ್ಲವೂ ಕೂಡ ನನಗೆಲ್ಲ ತುಂಬ ಇಷ್ಟ ಆಯಿತು. ಅದೇ ನಾನು ಹೇಳ್ತೀನಲ್ಲ, ತ್ರಿವಿಕ್ರಮ್ ಮೋಕ್ಷಿತ ವಿಷಯಕ್ಕೆ ಬಂದರೆ ಅವರಿಗೆ ತುಂಬ ಮೆಚುರಿಟಿ ಇದೆ. ತುಂಬ ಮೆಚುರಿಟಿ ಅಂದರೆ ತುಂಬ ಮೆಚುರಿಟಿ ಇದೆ. ಇದು ಒಂದು ಬಿಗ್ ಬಾಸ್ ಅನ್ನೋದು ಒಂದು ಪ್ಲಾಟ್ಫಾರಮ್ಮು, ಇಲ್ಲಿ ನಾವು ಗೇಮ್ ಆಡೋಕ್ಕೆ ಬಂದಿದ್ದೀವಿ, ನಾವು ಗೇಮ್ ಅಷ್ಟೇ ಆಡಬೇಕು ಅನ್ನೋದು ಅವರ ತಲೆಯಲ್ಲಿದೆ. ಅವ್ರಿಗೆ ಅಷ್ಟು ಮೆಚುರಿಟಿ ಇದೆ. ಅಂದರೆ ನಿಬ್ಬ ನಿಂಬಿಗಳ ಥರ ಬಿಗ್ ಬಾಸ್ ಮನೆಯಲ್ಲಿ ಮಾಡೋದೇ ಪ್ರೀತಿ ಅಲ್ಲ, ಆಯಿತಾ? ಪ್ರೊಜೆಕ್ಟ್ ಮಾಡ್ಕೊಳ್ಳೋದೇ ಪ್ರೀತಿ ಅಲ್ಲ. ಒಂದು ಸ್ಕ್ರೀನ್ ಪ್ರೆಸೆಂಟಿಗೋಸ್ಕರವಾಗಿ ಇಬ್ಬರು ಒಟ್ಟಿಗೆ ಇರೋದು, ಒಟ್ಟಿಗೆ ತಿನ್ನೋದು, ಒಟ್ಟಿಗೆ ಇರೋದು ಅದಲ್ಲ ಅದು, ಆಯಿತಾ? ಅದು ನಿಬ್ಬ ನಿಬ್ಬಿಗಳ ಸ್ಟೋರಿ ಅದು, ಆಯಿತಾ? ಮೋಕ್ಷಿತ ಮತ್ತು ತ್ರಿವಿಕ್ರಮ್ ವಿಷಯಕ್ಕೆ ಬಂದರೆ ಅವ್ರಿಗೆ ಮೆಚುರಿಟಿ ಇದೆ. ಎಲ್ಲಿ ಏನು ಮಾಡಬೇಕು, ಎಲ್ಲಿ ಏನು ಮಾಡಬಾರ್ದು ಅನ್ನೋದು ತುಂಬ ಚೆನ್ನಾಗಿ ಜ್ಞಾನ ಇದೆ ಅವ್ರಿಗೆ, ಗೊತ್ತಿದೆ ಅವರಿಗೆ, ಆಯಿತಾ? ಎಲ್ಲಿ ಯಾವ ಸ್ಟೇಜನ್ನು ಏನಕ್ಕೆ ಉಪಯೋಗಿಸ್ಕೋಬೇಕು ಅನ್ನೋದು ಗೊತ್ತಿದೆ. ಹಾಗಾಗಿ ಇಬ್ಬರೂ ಕೂಡ ಮೆಚುರಿಟಿ ಇರೋದ್ರಿಂದ ಅವ್ರ ಫ್ರೆಂಡ್ಸೇ ಆಗಿರಲಿ, ಆಯಿತಾ, ಅವ್ರಿಗೆ ಕ್ರಶ್ ಇರಲಿ, ಫ್ರೆಂಡ್ಶಿಪ್ಪೇ ಆಗಿರಲಿ, ತುಂಬ ಡಿಸ್ಟೆನ್ಸ್ ಆಗಿ ಎಷ್ಟು ಚೆನ್ನಾಗಿ ಮೇಂಟೈನ್ ಮಾಡ್ತಾರೆ ಅಂದರೆ ಅದನ್ನು ನೋಡಿದಾಗ ತುಂಬ ಖುಷಿಯಾಗುತ್ತೆ. ಇಬ್ಬರ ಮಧ್ಯೆ ಏನೇ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇರಲಿ, ಅದು ತ್ರಿವಿಕ್ರಮ್ ಅವ್ರ ಬಗ್ಗೆ ಮೋಕ್ಷಿತ ಬಗ್ಗೆ ಏನೇ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇದ್ದರೂ ಕೂಡ ಇಬ್ಬರ ಮಧ್ಯ ಅದನ್ನು ಅವ್ರು ಸರಿ ಮಾಡ್ಕೊಳ್ಳೋಕ್ಕೆ ನೋಡ್ತಾರೆ. ತ್ರಿವಿಕ್ರಮ್ ಅವ್ರು ಹೇಳೋ ರೀತಿ ಅವರು ಎಷ್ಟಾದರೂ ಕೂಡ ಮೋಕ್ಷಿತನ ಹತ್ರ ಹತ್ರ ಆಗೋಕ್ಕೆ ನೋಡ್ತಾರೆ ಪಾಪ. ಅದು ಅವ್ರ ಪ್ರಯತ್ನನ ನಾನು ಡೇ ಒನ್ನಿಂದ ನೋಡ್ತಾ ಬರ್ತಾ ಇದ್ದೀನಿ. ತ್ರಿವಿಕ್ರಮ್ ಅವರು ಹೇಗಾದರೂ ಮಾಡಿ ಮೋಕ್ಷಿತನ ಹತ್ರ ಹತ್ರ ಆಗಬೇಕು, ಮಾತಾಡಬೇಕು ಅಂತಲೇ ಅವರು ಇದು ಮಾಡ್ತಾ ಇದ್ದಾರೆ. ಬಟ್ ಕೆಲವೊಂದು ಮಿಸ್ಕಮ್ಯುನಿಕೇಷನಿಂದ ಮೋಕ್ಷಿತ ಮತ್ತು ತ್ರಿವಿಕ್ರಮ್ ಅವರು ದೂರ ಆದರು ಅಂತಲೇ ಹೇಳ್ಬೋದು. ಅದಲ್ಲದೆ ನಾನೊಂದು ವಿಷಯನ ತುಂಬ ಕ್ಲಿಯರಾಗಿ ನಾನು ನಿಮಗೆ ಹೇಳೋದು ಅಂದರೆ, ತ್ರಿವಿಕ್ರಮ್ ಮೋಕ್ಷಿತ ಬಿಗ್ ಬಾಸಿನಿಂದ ಆಚೆ ಹೋದ್ಮೇಲೆ ನಿಜವಾಗ್ಲೂ ಒಂದು ಒಳ್ಳೆ ಬೆಸ್ಟ್ ಫ್ರೆಂಡ್ಸ್ ಆಗ್ತಾರೆ ಅಂತೀನಿ. ಒಂದು ಒಳ್ಳೆ ಅವ್ರ ಮಧ್ಯೆ ಒಂದು ಒಳ್ಳೆ ಬಾಂಡಿಂಗ್ ಬೆಳೆಯುತ್ತೆ ಅಂತೀನಿ. ಯಾಕೆಂದರೆ ಇಬ್ಬರಿಗೂ ಕೂಡ ಗೊತ್ತು ಈ ಬಿಗ್ ಬಾಸ್ ಸ್ಟೇಜ್ ಅನ್ನೋದನ್ನು ನಾವು ಏನಕ್ಕೆ ಉಪಯೋಗಿಸ್ಕೋಬೇಕು, ಇಲ್ಲಿ ಏನು ಮಾಡಬೇಕು ಅನ್ನೋದು ತುಂಬ ಚೆನ್ನಾಗಿ ಗೊತ್ತಿದೆ. ಹಾಗಾಗಿ ಅವ್ರಿಗಿಬ್ಬರಿಗೂ ತುಂಬ ಮೆಚುರಿಟಿ ಇದೆ. ನಿನ್ನೆ ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ ಆಯಿತಾ. ತ್ರಿವಿಕ್ರಮ್ ಮೋಕ್ಷಿತ ಹತ್ರ ಮಾತಾಡಿದ್ದಿರ್ಬೋದು ಆಯಿತಾ, ಹಗ್ ಮಾಡಿದ್ದಿರ್ಬೋದು ಆಯಿತಾ, ಕೈ ಕೊಟ್ಟಿದ್ದಿರ್ಬೋದು. ಅಂದರೆ ತುಂಬ ಅವರು ಆಯಿತಾ ಏನೋ ಹೇಳಕ್ಕಿದೆ ಮನಸ್ಸಲ್ಲಿ, ಸಾವಿರಾರು ಇದೆ ಹೇಳಕ್ಕೆ ಮೋಕ್ಷಿತನ ಹತ್ರ, ಬಟ್ ಹೇಳೋಕ್ಕಾಗ್ತಿಲ್ವಲ್ಲ ಅನ್ನೋ ಒಂದು ಕೊರಗಿನಿಂದ ಹೋಗ್ತಾ ಇದ್ದಾರೆ ಅನ್ನಿಸ್ತು. ಆಮೇಲೆ ಒಂದು ಚಾನ್ಸ್ ಸಿಕ್ಕಿದ್ರೆ ಹೇಳ್ತೀನಲ್ವಾ ಅನ್ಸೋ ಒಂದು ಅವ್ರಿಗೆ ಅನಿಸ್ತು. ಯಾಕೆಂದರೆ ನೋಡೋಣ ಇವತ್ತಿನ ಎಪಿಸೋಡಲ್ಲಿ ಇನ್ನು ಏನೇನು ಬಾಯ್ ಬಿಡ್ತಾರೆ ತ್ರಿವಿಕ್ರಮ್. ಖಂಡಿತವಾಗೂ ತ್ರಿವಿಕ್ರಮ್ ಅವರಿಗೆ ಏನೋ ಹೇಳ್ಬೇಕು ಅಂತಿದೆ ಮೋಕ್ಷಿತನ ಹತ್ರ, ಬಟ್ ಹೇಳೋಕ್ಕಾಗ್ತಾಯಿಲ್ಲ. ನಂಗೆ ಗೊತ್ತಿಲ್ಲ, ನನಗೆ ಕೆಲವೊಂದು ಸರಿ ನಿಜ ಜೀವನದಲ್ಲೂ ಕೂಡ ಏನೋ ಒಂದು ವಿಷಯಗಳನ್ನ ನಾವು ಯಾರ ಹತ್ರನೂ ಹೇಳ್ಬೇಕು ಹೇಳ್ಬೇಕು ಅಂತ ಇರ್ತೀವಿ, ಅದು ಅನ್ಫಾರ್ಚುನೇಟ್ಲಿ ಚಾನ್ಸೇ ಸಿಗ್ತಾ ಇರಲ್ಲ, ಹೇಳಕ್ಕೆ ಸಿಗ್ತಾನೇ ಇರಲ್ಲ. ಅದು ಒಂದು ಫೈನ್ ಡೇ ಆಯಿತಾ ಅಂತ ಡೇ ಬಂದು ಅದು ಹೇಳಂಗೆ ಆಗ್ಬೋದು. ತ್ರಿವಿಕ್ರಮ್ಗೂ ಕೂಡ ನಿನ್ನ ಕೊನೆಯ ದಿನಗಳಲ್ಲಿ ಅವ್ರ ಮನಸ್ಸಲ್ಲಿರುವ ವಿಷಯಗಳನ್ನ ಖಂಡಿತವಾಗೂ ಮೋಕ್ಷಿತನ ಹತ್ರ ಹೇಳೋ ರೀತಿ ಆಗ್ಬೋದು. ಮೋಕ್ಷಿತ ತ್ರಿವಿಕ್ರಮ್ ಅವರು ಅವರಿಗಿರುವ ಮೆಚುರಿಟಿಗೆ ನಿಜವಾಗ್ಲೂ ಹ್ಯಾಟ್ಸ್ ಆಫ್. ತ್ರಿವಿಕ್ರಮ್, ನೀವು ಆಯಿತಾ ಫ್ರ್ಯಾಂಕಾಗಿ ಎಲಿಮಿನೇಷನ್ ಆಗ್ತಿದ್ದೀರಾ ಅಂದರೂ ಅದನ್ನು ನಮಗೆ ಸಹಿಸೋಕ್ಕಾಗಲಿಲ್ಲ. ಯಾಕೆಂದರೆ ನಾನೇ ಒಂದು ದಿನದ ಹಿಂದೆ ವಿಡಿಯೋ ಬೇರೆ ಮಾಡಿಬಿಟ್ಟಿದ್ದೆ, ತ್ರಿವಿಕ್ರಮ್ ಅವ್ರು ವಿನ್ ಆಗ್ತಾರೆ, ಫೈನಲಲ್ಲಿ ಇರ್ತಾರೆ ಅಂತ. ಅದು ಆ ಫ್ರ್ಯಾಂಕೋ ಏನೋ ಅದು ನಮಗೆ ಗೊತ್ತು, ಅದು ನಿಮಗೆ ಗೊತ್ತಿಲ್ಲ. ಎಲಿಮಿನೇಷನ್ ಅಂದ ತಕ್ಷಣನೇ ಅಯ್ಯಯ್ಯೋ ಅದು ಒಂದು ಕ್ಷಣ ಭಯನೇ ಆಗೋಯ್ತು. ತ್ರಿವಿಕ್ರಮ್ ಅವರೇ, ನಿನ್ನ ಮುಂದೆ ನಿಮಗೆ ಲಕ್ಷಾಂತರ ಫ್ಯಾನ್ಸ್ ಓಟ್ ಹಾಕ್ತಾ ಇದ್ದಾರೆ, ನಿಮ್ಮನ್ನು ಸಪೋರ್ಟ್ ಮಾಡ್ತಿದ್ದಾರೆ, ನಿಮ್ಮನ್ನು ದಿನ ಫಾಲೋ ಮಾಡ್ತಿದ್ದಾರೆ, ಅವರಿಗೋಸ್ಕರ ಗೇಮ್ ಆಡಿ ಅಂತ ಹೇಳ್ತೀನಿ. ಮೋಕ್ಷಿತ ಮತ್ತು ತ್ರಿವಿಕ್ರಮ್ ಬಿಗ್ ಬಾಸ್ ಕನ್ನಡ ಸೀಸನ್ 11ನ ಒಂದು ಸುಂದರವಾದ ಮೆಚುರಿಟಿ ಇರುವಂತಹ ಜೋಡಿ ಅಂತೀನಿ. ಮಾತುಗಳು ಆಡಿದರೆ ಅಷ್ಟೇ ಅಲ್ಲ, ಜೊತೇಲಿ ಇದ್ದರೆ ಅಷ್ಟೇ ಅಲ್ಲ, ದೂರದಿಂದವೂ ಕೂಡ ಒಬ್ಬರ ಮೇಲೆ ಕ್ರಶ್ ಬರ್ಬೋದು, ಒಬ್ಬರ ಮೇಲೆ ಪ್ರೀತಿ ಬರ್ಬೋದು. ಲಾಂಗ್ ಡಿಸ್ಟೆನ್ಸ್ ರಿಲೇಷನ್ಶಿಪ್ ಕೂಡ ಈ ಕಾಲದಲ್ಲಿ ಇದೆ ಅನ್ನೋದು ನಾನು ನಂಬ್ತೀನಿ. ಯಾಕೆಂದರೆ ಮೊನ್ನೆ ತಾನೇ ಒಂದು ವಿಡಿಯೋ ನೋಡಿದೆ, ಆ ವ್ಯಕ್ತಿ ಇವತ್ತಿಲ್ಲ, ಕ್ಯಾನ್ಸರಿಂದ ತೀರೋಗಿದ್ದಾರೆ. ಒಂದು ಫೇಸ್ಬುಕ್ಕಲ್ಲಿ ಶುರುವಾದಂತಹ ಪ್ರೀತಿ, ಒಂದು ಲಾಂಗ್ ಡಿಸ್ಟೆನ್ಸ್ ಪ್ರೀತಿ, ಅಷ್ಟು ಒಂದು ಸುಮಧುರವಾದ ಪ್ರೀತಿ. ಅಯ್ಯಪ್ಪ ಸತ್ತೋದ್ರು ನಿನ್ನೆ. ಅದನ್ನು ನೋಡೋತ್ತಿಗೆ ನನಗನ್ನಿಸ್ತು, ಕೆಲವೊಮ್ಮೆ ಈ ಲಾಂಗ್ ಡಿಸ್ಟೆನ್ಸ್ ಪ್ರೀತಿ ತುಂಬ ಗಾಢವಾಗಿರುತ್ತೆ, ತುಂಬ ತುಂಬ ಅದರಲ್ಲಿ ಪ್ರೀತಿ ಇರುತ್ತೆ. ಅದು ನೋಡುವ ಕಣ್ಣುಗಳಿಗೆ ಬಿಟ್ಟಿದ್ದು, ನೀವು ಹೇಗೆ ಆ ಪ್ರೀತಿನ ನೋಡ್ತೀರಾ ಅನ್ನೋದ್ರ ಮೇಲೆ ಬಿಟ್ಟಿದ್ದು. ಅದು ಪ್ರೀತಿ ಆಗಲಿ ಸ್ನೇಹ ಆಗಲಿ ಎಲ್ಲವೂ ಕೂಡ ನಿಮ್ಮ ಕಣ್ಣೋಟದಲ್ಲಿದೆ, ನೀವು ಹೇಗೆ ನೋಡ್ತೀರಾ ಅನ್ನೋದ್ರ ಮೇಲಿದೆ. ಯಾಕೆಂದರೆ ಎಲ್ಲವೂ ಅಷ್ಟೇ, ನಮ್ಮ ಕಣ್ಣು ಹಳದಿ ಆಗಿದ್ದರೆ ನಾವು ಕಾಣೋದೆಲ್ಲ ಹಳದಿಯಾಗಿ ಕಾಣುತ್ತೆ. ನಿಜವಾಗ್ಲೂ ನಾವು ಎಲ್ಲವನ್ನೂ ಒಳ್ಳೆ ರೀತಿ ನೋಡಿದರೆ ಅದು ಎಲ್ಲವೂ ಒಳ್ಳೆಯದಾಗೆ ಕಾಣುತ್ತೆ ಅಂತ. ತ್ರಿವಿಕ್ರಮ್ ಆಲ್ the best. ಇವತ್ತಿಂದ ಸೂಪರಾಗಿ ಗೇಮ್ ಆಡಿ. ಮೋಕ್ಷಿತ ತ್ರಿವಿಕ್ರಮ್ ನಿಮ್ಮಿಬ್ಬರೂ ಕೂಡ ಆಯಿತಾ, ನಿಮಗೆ ಮೆಚುರಿಟಿ ಇದೆ, ನಿಮಗೆ ಹೇಳ್ಬೇಕಾಗಿದ್ದೇನೂ ಇಲ್ಲ, ಮುಂದೆ ಸೂಪರಾಗಿ ಗೇಮ್ ಆಡಿ ಅಂತೀನಿ. ಬಾಯ್ ಬಾಯ್.